Hey guys, good morning. ಇವತ್ತು ಎದ್ದಿದ್ದು ಲೇಟ್ ಆಯ್ತು ಗೈಸ್. ಯಾಕೆ ಅಂದರೆ ಮಲಗಿದ್ದು ಲೇಟು, ಅದಕ್ಕೆ. ಗೈಸ್, ಬಟ್ಟೆ ನೆನೆಯಾಕೆ ಆಯ್ತು. ಇದೊಂದು ಶರ್ಟ್ ಇದೆ, ನೆನೆ ಹಾಕ್ಬೇಕು. ಮಳೆ ಬರ್ತಾ ಇದೆ ಗೈಸ್. ಆ್ಯಂಡ್ ಇನ್ನೊಂದು ವಿಷಯ ಏನು ಗೊತ್ತಾ? ಇವತ್ತು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ನಮ್ ಚಿಂಟುಗೆ ರಜಾ ಗೈಸ್ ಇವತ್ತು. ಸೂಪರ್ ಮಜಾ. ನಾಳೆ ಟೆಸ್ಟ್ ಇದೆ ಅವನಿಗೆ. ಬನ್ನಿ, ಈ ಶರ್ಟನ್ನು ನೆನೆ ಹಾಕ್ಬಿಟ್ಟು ಹೋಗ್ಬಿಡೋಣ. ನೋಡಿ ಗೈಸ್,
ಫಸ್ಟು ನಿಂಬು ವಾಟರ್ ಕುಡಿದ್ಬಿಡೋಣ. ಆಮೇಲೆ ಗೈಸ್ ಇವತ್ತು ಸ್ವಲ್ಪ ಮೆಹಂದಿ ಹಾಕೊಳ್ಳೋಣ ಆಯ್ತಾ. ಆಕ್ಚುಲಿ ಇವತ್ತೇನ್ ಫ್ರೆಶ್ ಆಗಿ ಕಲ್ಸಿಲ್ಲ, ಲಾಸ್ಟ್ ಟೆನ್ ಡೇಸ್ ಬ್ಯಾಕ್ ಒಂದ್ಸಲ ಮೆಹಂದಿ ಹಾಕಿದ್ದೆ ಅಲ್ಲ, ಅದು ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೊಂಡಿದ್ದೀನಿ ಗೈಸ್. ಜಸ್ಟ್ ಫ್ರಂಟ್ ಪೋರ್ಷನ್ಗೆ ಅಷ್ಟೇ. ಫ್ರಂಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಬೇಗ ವೈಟಿಶ್ ಆಗ್ಬಿಡುತ್ತೆ, ಯಾಕೆ ಅಂದ್ರೆ ಮೇ ಬಿ ಅಲ್ಲಿ ತುಂಬಾ ಶಾಂಪೂ ಹಾಕಿ ಮಸಾಜ್ ಮಾಡ್ತೀನಿ ಅನ್ಕೊಂತೀನಿ, ಅದಕ್ಕೋಸ್ಕರ. ಸೊ ಹಾಗಾಗಿ ಏನದು ಬೇಗನೆ ಬಿಳಿ ಆಗ್ಬಿಡತ್ತೆ, ಅದಕ್ಕೋಸ್ಕರ ಅಲ್ಲಿ ಅಷ್ಟೇ ಟಚ್ ಅಪ್ ಮಾಡೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಅಂಡ್ ಇದ್ದಿದ್ದು ಅಷ್ಟೇ ಗೈಸ್.
ಗೈಸ್, ಮಳೆ ನಿಂತಿದೆ ಸ್ವಲ್ಪ, ಬರೀ ಜಸ್ಟ್ ಲೈಟ್ ಡ್ರಿಸ್ಲಿಂಗ್ ಇದೆ ಗೈಸ್. ಸೊ ಇವಾಗಲೇ ಬಟ್ಟೆ ವಾಶ್ ಮಾಡ್ಕೊಂಡು ಬಿಡೋಣ, ಯಾಕೆ ಅಂದರೆ ಮೆಹಂದಿ ಹಚ್ಚಿದ್ದೀನಿ ಅಲ್ಲ, ಸೊ ಮೆಹಂದಿ ಹಚ್ಚಿರೋದೆಲ್ಲ ಹೋಗ್ಬಿಡುತ್ತೆ ಮಳೆ ಬಂದರೆ, ಎಲ್ಲ ನನ್ನ ಮೇಲೆ ಹರಿಯುತ್ತೆ. ಸೊ ಸ್ವಲ್ಪ ಮಳೆ ಕಮ್ಮಿ ಇರೋದ್ರಿಂದ ನಾವು ಬೇಗ ಬೇಗ ಬಟ್ಟೆ ಹೊಕ್ಕೊಂಡು ಹೋಗ್ಬಿಡೋಣ. ಇವತ್ತು ಇಷ್ಟೇ ಬಟ್ಟೆ, ಮತ್ತೆ ನಾವು ಒಗ್ಯಕ್ಕೆ ಹೋಗಲ್ಲ, ಯಾಕೆ ಅಂದರೆ ಮೆಹಂದಿ ಹಚ್ಚಿದ್ದೀನಿ. ಸೊ ಇದನ್ನು ಫಿನಿಶ್ ಅಪ್ ಮಾಡಿಬಿಟ್ಟು ನಾವು ಇವತ್ತು ಒಳಗಡೆ ಕೆಲಸನ ಮಾಡ್ಕೊಳ್ಳೋಣ, ಹೊರಗಡೆ ಕೆಲಸನ ಅವಾಯ್ಡ್ ಮಾಡೋಣ ಅಲ್ವಾ. ಸೊ ನೋಡಿ, ಹಳೇದೇ ಗೈಸ್, ಲಾಸ್ಟ್ ವೀಕ್ ಹಚ್ಚಿದ್ದೆ ಅಲ್ಲ ಮೆಹಂದಿ, ಲಾಸ್ಟ್ ಅಲ್ಲ ಟೆನ್ ಡೇಸ್ ಬ್ಯಾಕ್. ಸೊ ಅದು ಸ್ವಲ್ಪ ಇತ್ತು, ಹಾಗಾಗಿ ಅದನ್ನು ಹಚ್ಕೊಂಡಿದ್ದೇನೆ. ಬೇಗ ಬೇಗ ಬಟ್ಟೆ ಒಗ್ದೋಗೋಣ ಅಲ್ಲ. ನೋಡಿ ಗೈಸ್, ಆ್ಯಕ್ಚುಲಿ ಇಲ್ಲೇ ಜಾಸ್ತಿ ನನಗೆ ಈ ಪೋರ್ಷನಲ್ಲಿ, ಈ ಪೋರ್ಷನಲ್ಲಿ ಒಳಗೆಲ್ಲ ಕಾಣಲ್ಲ ಅಷ್ಟು, ಜಾಸ್ತಿ ಏನಿಲ್ಲ, ಕಮ್ಮಿನೇ ಇರೋದು, ಬಟ್ ಸ್ಟಿಲ್ ಕಾಣಲ್ಲ. ಇಲ್ಲಿ ತುಂಬ ಬೇಗ ಬಂದ್ಬಿಡತ್ತೆ, ಮತ್ತು ಎದ್ದು ಕಾಣುತ್ತೆ. ಸೊ ಹಾಗಾಗಿ ಇಲ್ಲಿ ಕವರ್ ಅಪ್ ಮಾಡಿದ್ದೀನಿ, ಜಸ್ಟ್ ಇಷ್ಟೇ ರೂಟಿಗೆ ಹಾಕಿದ್ದೀನಿ. ಹಾಂ ಬನ್ನಿ, ಬೇಗ ಬೇಗ ಬಟ್ಟೆ ಒಗೆದು ಹೋಗೋಣ.
ಗೈಸ್, ನಮ್ಮ ಚಿಂಟು ಬಂದಿದ್ದಾನೆ ಅಮ್ಮನ ಹುಡ್ಕೊಂಡು ಅಥವಾ ಫೋನ್ ಹುಡ್ಕೊಂಡು. ಅಮ್ಮನ ಹುಡ್ಕೊಂಡು. ಅವನಿಗೆ ಅಲ್ಲೇ ಫೋನ್ ಇದ್ರೆ ನಮ್ಮಮ್ಮ ಕಾಲ್ ಮಾಡ್ತಾರೆ ಚಿಂಟು ಅಂತ. ಅದಕ್ಕೆ ಫೋನ್ ಎತ್ತಾಕೋ ಬಂದಿದ್ದೆ, ಅದಕ್ಕೆ ಡಿಸ್ಟರ್ಬ್ ಆಗಬಾರ್ದು, ಚಂದ ಮಲ್ಕೊಳ್ಳಿ ಅಂತ. ಟೈಮ್ ಎಷ್ಟಮ್ಮ ಈಗ? ಏಯ್ಟ್ ತರ್ಟಿನಾ?
ಹ್ಮ್.
ಈಗ ಟೈಮ್ ಎಂಟೂವರೆ. ಈಗ ಎದ್ದು ಬಂದಿದೆ ಮಗು. ಮುದ್ದು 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 ಮಗು. ನೀ ಹೋಗ್ ಬಾ, ಆ ಕಡೆಯಿಂದ ಬಾ, ಬಿಸಿನೀರು ಕೊಡ್ತೀನಿ. ಅಮ್ಮಮ್ಮಂಗ ಓ ಕರೆನ್ಸಿ ಇಲ್ವಾ? ಕಾಲ್ ಬರುತ್ತೆ, not to worry.
ಯೂಟ್ಯೂಬ್ ಇಲ್ಲ.
ಹ್ಞೂ ಓದ್ಬೇಕಲ್ಲ ಇವತ್ತು ಟೆಸ್ಟ್ ಎಲ್ಲ.
ಓದ್ಬೇಕು ಹೋದ್ರು ನೋಡೋದು.
ಏ ಚಂದ ಕಾಣ್ತಾ ಇದೀಯ.
ಆಯ್ತು ಬಾರಮ್ಮ.
ಸರಿ ಆಯ್ತು, ಹಂಗೆ ಬಾ, ಬರ್ತೀನಿ.
ನಾನು ಆಫೀಸ್ ಫೋನ್ ತಗೋತೀನಿ ಫುಲ್ಲು.
ಆಯ್ತು ಆಯ್ತು.
ನಮಗೆ ನಾನು ಟಿ ವಿ ಹಚ್ಕೊತೀನಿ.
ಹ್ಞೂ
ಇಲ್ಲ
ಹ್ಞೂ I love my Sunny cute baby. ಮತ್ತೆ ತಿರುಗಿ ನೋಡುತ್ತಾ? ಆಯ್ತು ಬನ್ನಿ, ಅವನಿಗೆ ನೀರು ಕೊಟ್ಬಿಟ್ಟು ಬರೋಣ. ಗೈಸ್, ಬಟ್ಟೆ ಒಗ್ದಾಯ್ತು, ಬನ್ನಿ ತೋರಿಸ್ತೀನಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ. ನೋಡಿ ಎಷ್ಟು ಬಟ್ಟೆ ಒಗ್ದಿದ್ದೀನಿ. ಸೊ ಇವತ್ತಿಗೆ ಇಷ್ಟೇ ಬಟ್ಟೆ ಸಾಕು. ಒಂದು ವಯರ್ ಫುಲ್ ಒಗ್ದಿದ್ದೀನಿ. ಆ್ಯಂಡ್ ನಾಳೆ ಒಗ್ಯೋಣ. ಅದು ಸ್ವಲ್ಪ ನೀರು ಸೋರ್ಕೊಳ್ಳಿ, ಆಮೇಲೆ ಮೇಲ್ಗಡೆ ಹಾಕ್ಬಿಡೋಣ. ಇವಾಗ ಒಳಗೆ ಹೋಗೋಣ. ಮೋಟರ್ ಆನ್ ಮಾಡಿದ್ದೀನಿ, ಯಾವಾಗ ದುಬ್ ಅಂತ ನೀರು ಬೀಳುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇಲ್ಲಿಂದ ಎಸ್ಕೇಪ್ ಆಗ್ಬಿಡೋಣ. ನೀರು ಬಿತ್ತು. ಯಪ್ಪ, ನಮ್ಮ ಚಿಂಟುನು ಬಂದ.
ಟೈಮ್ ಆಯ್ತು.
ನೀರು ಬಿದ್ದು ಬಿಟ್ಟಿತ್ತು. ಅಲ್ಲೇನಾದ್ರು ನಾನು ಇದ್ದಿದ್ರೆ ನನ್ನ ತಲೆ ಮೇಲೆ ಬೀಳೋದು.
ಟೈಮ್ ಆಯ್ತು.
ಟೈಮ್ ಆಯ್ತಾ? ನಿಮಗೆಲ್ಲ ಏನಾಯ್ತು ನಂಗೆ ಕೇಳಿಸ್ತು. ಬೇಗ ಮಾಡ್ಕೊಡ್ತೀನಿ. ಆಯಿತು.
ಏನ್ ತಿಂಡಿ?
ಚಪಾತಿ,
ಮೆಣಸಿನ್ಕಾಯಿ.
ಚಟ್ನಿ ಪುಡಿ.
ಮೆಣಸು.
ಗೈಸ್, ಇವತ್ತು ಚಿಂಟುಗೆ ರಜಾ ಇರುವ ಕಾರಣ ಚಿಂಟು ಮೇಡ್ ಚಪಾತಿನ ತಿನ್ನೋ ಯೋಗ ಇದೆ ನಮಗೆಲ್ಲ. ಹೌದಲ್ಲಮ್ಮ? ನೋಡಿ ಹೇಗೆ ಮಾಡ್ತಾನೆ ಅಂತ ತೋರಿಸ್ತೀನಿ. ಬೇಗ ಬೇಗ ಪಟಾಪಟ ಅಂತ ಮಾಡು, ಪಪ್ಪ ಬಂದ್ಬಿಡ್ತಾನೆ. ಸ್ಟವ್ ಸ್ವಲ್ಪ ಜಾಸ್ತಿ ಮಾಡಿ, ಕಮ್ಮಿ ಉರಿ ಆಯ್ತು.
ನಂಗಿಷ್ಟು ಸಾಕು.
ಪಟಾಪಟನ್ ಮಾಡು, ಪಪ್ಪ ಬರ್ತಾನೆ.
ಗೈಸ್, ಇವಾಗೇನು ತವಾ ಬೇಲೆ ಇದೆಯಲ್ಲ ಚಪಾತಿ, ಇದು ಚಿಂಟು ಮಾಡಿರೋ ಪುಟಾಣಿ ಚಪಾತಿ. ನೋಡಿ ಚಿಂಟು ಹೇಗೆ ಹೊತ್ತುತ್ತಾನೆ.
ಇದು ಬೇಕು, ನಾನ್ ಚಪಾತಿ ಬೇಕು, ನಾನ್ ಚಪಾತಿ.
ಹಾಂ, ನಾನ್ ಚಪಾತಿ ಬೇಡ. ಇದೇನಿದೆ, ಪೆನ್ಸಿಲ್ ಹೊಡಿತಾ ಇದೆಯಾ? ಪೆನ್
ನಮ್ಮ ಕಡೆ ಹೆಂಗೆ ಸಿಗೋದು?
ನಿಮ್ಮ ಕಡೆ ಹಿಂಗೆ ಅಡ್ಡಡ್ಡ ಉದ್ದುದ, ನೋ ರೌಂಡ್.
ಎಸ್ ಎಸ್ ಇಲ್ಲ, ನಾವು
ನಮ್ಮ ಕಡೆನೂ ಅಂಟಾರ್ಟಿಕಾ, ಅಮೇರಿಕಾ, ಆಫ್ರಿಕಾ ಎಲ್ಲ ತರಿಸ್ತೀವಿ. ನೀವು ನೀವು ಯಾವುದು ಕಳಿಸಿದ್ದೀರಾ? ನೀವು ಶ್ರೀಲಂಕಾಗೆ ಹೋಗ್ಬಿಟ್ಟಿದ್ದೀರಾ?
ಎಸ್.
ಕೇರಳ, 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 ನೇಪಾಳ್. ಓ, ನೀವು ನೇಪಾಳ ಕಿಚನ್ ಅವ್ರನ್ನ ನೋಡಿ ನೋಡಿ ನೇಪಾಳ ನೇಪಾಳಕ್ಕೆ ಹೋಗ್ಬಿಟ್ಟಿದ್ದೀರಾ. ಹಾಕಿ ತವಾ ಮೇಲೆ. ಗೈಸ್, ಚಿಂಟುದು ನೇಪಾಳ ಕಿಚನ್, ನೇಪಾಳ ಚಪಾತಿ ರೆಡಿ ಆಗಿದೆ, ಆಗ್ತಾ ಇದೆ. Oh, Australia, you want to go?
ಯಾಕೆ?
Australia ಗೊತ್ತಿದೆಯಲ್ಲ,
ಇಲ್ಲ, ಇದು ಆಸ್ಟ್ರೇಲಿಯಾ ಥರ ಕಾಣ್ತಿಲ್ಲ.
ಮತ್ತೆ ಯಾವ ಥರ ಕಾಣ್ತಾ ಇದೆ?
ಎಸ್.
ಬ್ರೆಜಿಲ್.
ನಿನಗೆ ಯಾವತ್ತಿಂದ ಇಷ್ಟೆಲ್ಲ ಜಿಯೋಗ್ರಫಿ ಹೆಚ್ಚಾಯಿತು? ಅರ್ಥ ಆಯ್ತಿಲ್ಲ. ಏನು ಏನು ಓದ್ ಏನಾದರೂ ಓದ್ಕೊ ಬಂದಿದ್ಯಾ?
ಎಸ್, ಅವಾಗ ಮಾಡ್ತಾ ಇದ್ದಲ್ಲ, ಟಿಕ್ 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 ಟಿಕ್
ನಾನು ಯಾವತ್ತೂ ಹಂಗೆ ಮಾಡಲ್ಲಪ್ಪ.
ಮಾಡು. ನೀನು ಎಂಟರ್ಟೈನೇ ಮಾಡೋದಿಲ್ಲ ಚಿಂಟು, ನನಗಷ್ಟೇ ಅಮ್ಮಗಷ್ಟೇ ಎಂಟರ್ಟೈನ್ ಮಾಡ್ತೀಯ. ಹಾಂ, ಆಫ್. ಗೈಸ್, ಈಗ ಚಿಂಟು ಮಾಡಿರೋ ಚಪಾತಿ ಜೊತೆ ಎಗ್ ಬುರ್ಜಿ ತಿನ್ನೋಣ ಬನ್ನಿ. ತಿಂಡಿ ರೆಡಿ. ನೀರು ತಗೋ ಮಗ.
ಏ ಹೋಗಲ್ಲ. ಚೂರು ಚೂರೇ ತಿನ್ಸು.
ಚೂರು
ತಡಿ, ಚಪಾತಿ ಚೆನ್ನಾಗಿದೆ.
ನೀ ಮಾಡಿರೋದು ಅಂತ.
ಹ್ಞೂ.
ತಿಂಡಿ ಎಲ್ಲ ಆಯ್ತಲ್ಲ, ಸೊ ಇವಾಗ ಕಾಫಿ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಎದ್ದಿದ್ದೆಲ್ಲ ಲೇಟ್ ಅಲ್ಲ, ಕಾಫಿ ಕುಡಿಯೋಕ್ಕೂ ಸಹ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಈಗ ಕಾಫಿ ಮಾಡಿಕೊಂಡು ಕುಡಿತಾ ಇದ್ದೀನಿ. ಆ್ಯಂಡ್ ಮೋರ್ ಓವರ್ ಮಳೆ ಇದೆ, ಆ್ಯಂಡ್ ಮೆಹಂದಿ ಬೇರೆ ಹಾಕ್ಕೊಂಡಿದ್ದೀನಿ ಅಲ್ಲ, ಶೀತ ಆಗುತ್ತೆ, ತಲೆಗೊಂಥರ ಥಂಡಿ ಅನಿಸುತ್ತೆ. ಕಾಫಿ ಕುಡಿದ್ರೆ ಎಲ್ಲ ಸರಿಯೋಗುತ್ತೆ. ಅದರಲ್ಲೂ ಸ್ಟ್ರಾಂಗ್ ಕಾಫಿ ಕೇಳಬೇಕಾ?
ಗೈಸ್ ಗೈಸ್ ಫುಲ್ ಮೋಡ ಆಯಿತು, ಕಪ್ಪು ಕಪ್ಪು.
ಫುಲ್ ವಾತಾವರಣ ಕಪ್ಪು ಆಗೋಯ್ತು. ಈಗ ಜೋರು ಮಳೆ ಬರುತ್ತೆ. ಅಷ್ಟರಲ್ಲಿ ನಾವು ಬೇಗ ಬಟ್ಟೆ ಎತ್ತಾಕೊಂಡು ಹೋಗ್ಬಿಡೋಣ ಬನ್ನಿ. ಎಷ್ಟು ಜೋರು ಮಳೆ ಬರುತ್ತೆ ಗೊತ್ತಾ? ಈಗ ಡಬ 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 ಅಂತ ಸುರಿಯುತ್ತೆ ನೋಡಿ. ಫುಲ್ ಕಪ್ಪಾಗಿದೆ ಮೋಡ, ಜೋರು ಮಳೆ ಬರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಪ್ಪಾಗಿದೆ ಅಂತ. ಸ್ಟಾರ್ಟ್ ಆಯ್ತು ಅನ್ಕೊಂತೀನಿ ಗೈಸ್. ಮಳೆ ಮಳೆ ಬಂತು, ಸ್ಟಾರ್ಟ್ ಆಯ್ತು. ಬನ್ನಿ, ನಮ್ ಕೆಲಸ ಆಯ್ತು, ಒಳಗೆ ಹೋಗ್ಬಿಡೋಣ ಗೈಸ್. ಮಳೆ ಸ್ಟಾರ್ಟ್ ಆಯ್ತು. ಒಂದೇ ಸಲ ಸುರಿಯುತ್ತೆ ನೋಡಿ. ನಾ ಎಲ್ಲಿದ್ದೀನಿ ಗೊತ್ತಾ? ಎಲ್ಲಿದ್ದೀನಿ? ಅಟ್ಟದ ಮೇಲೆ ಬಟ್ಟೆ ಒಣಹಾಕೋಣ ಅಂತ ಬಂದಿದ್ದೀನಿ. ಇಲ್ಲೆಲ್ಲ ಏನು ಗೊತ್ತಾ, ಮಳೆ ಬಂದರೆ ನಮಗೆ ಮುಂಚೆನೇ ಗೊತ್ತಾಗೋಗುತ್ತೆ. ಎಲ್ಲೋ ದೂರದಲ್ಲಿ ಪರ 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 ಶಬ್ದ ಬರ್ತಾ ಇರುತ್ತೆ, ಆದರೆ ಭೂಮಿಗೆ ಮಳೆ ಇಳದೇ ಇರೋದಿಲ್ಲ. ಆದರೂ ಸಹ ನಮಗೆ ಆ ಮಳೆದು ಶಬ್ದ ಕೇಳ್ತಾ ಇರತ್ತೆ. ಸೊ ಅದು ಎಲ್ಲೋ ಮೇ ಬಿ ಕಾಡಲ್ಲೆಲ್ಲ ಹೋಯ್ತಾ ಇರುತ್ತೆ ಅನಿಸುತ್ತೆ, ಅಥವಾ ಏನೋ ಗೊತ್ತಿಲ್ಲ. ಬಟ್ ಅಷ್ಟು ಮತ್ತು ಇಲ್ಲಿ ಸೌಂಡ್ ಪೊಲ್ಯೂಷನ್ ಇಲ್ಲ ಅಲ್ಲ, ಹಾಗಾಗಿ ನಮಗೆ ತುಂಬ ಚೆನ್ನಾಗಿ ಅದು ಕೇಳುತ್ತೆ ಕಿವಿಗೆ. ಆ ಸೌಂಡ್ಸ್ ಇದೆಯಲ್ಲ, ಸಖತ್ತಾಗಿರತ್ತೆ. ಬಟ್ ನಮಗೆ ಗೊತ್ತಾಗೋಗುತ್ತೆ ಮಳೆ ಬರುತ್ತೆ ಅಂತ. ಅದು ಜೋರಾಗೇ ಇರುತ್ತೆ, ಆದರೆ ಭೂಮಿಗೆ ಅದಿನ್ನೂ ಹನಿ ಬಿದ್ದೇ ಇರೋದಿಲ್ಲ. ಸೊ ಹಂಗಿರತ್ತೆ ಆ್ಯಕ್ಚುಲಿ. ನೀವು ಒಂದ್ಸಲ ಯಾವ್ದಾದ್ರು ಕಾಡು ಪ್ರದೇಶಕ್ಕೆ ಹೋಗ್ಬಿಟ್ಟು ಇದನ್ನು ಚೆಕ್ ಮಾಡಿ, ನಿಮಗೆ ಆವಾಗ ಫೀಲ್ ಆಗತ್ತೆ ಗೊತ್ತಾ. ಸೊ ಗೈಸ್, ಕೆಲಸ ಎಲ್ಲ ಆಯಿತು. ಇವಾಗ ಟೈಮ್ ಬಂದು ಎರಡೂವರೆ. ಸೊ ಈಗ ಸ್ನಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಏನು ಮಾಡಿದ್ದೀನಿ ಗೊತ್ತಾ ಸೆಟಪ್ಪು ಬಟ್ಟೆ ಒಣಗೋಕ್ಕೆ, ಬನ್ನಿ ತೋರಿಸ್ತೀನಿ. ಫ್ಯಾನ್ನ ಈ ಕಡೆ ತಿರುಗಿಸಿದ್ದೀನಿ, ಬಟ್ಟೆ ಎಲ್ಲ ಎಲ್ಲ ಬೀರೋದು ಬಾಗಿಲು ತೆಗ್ದಿದ್ದೀನಿ. Because ಹಾಗೆ ಬೀರು ಹಾಕ್ದಾಗೆ ಇದ್ದರೆ ಡ್ಯಾಂಪ್ನೆಸ್ ಆಗುತ್ತೆ. ಸೊ ಹಾಗಾಗಿ ಎಲ್ಲ ಓಪನ್ ಮಾಡಿ ಇಟ್ಟಿದ್ದೀನಿ. ಫ್ಯಾನು ಆನಲ್ಲಿದೆ ಗಾಳಿ. ಸೊ ಈಗ ನಾನು ಸ್ನಾನಕ್ಕೆ ಹೋಗ್ತೀನಿ. ಬಾಯ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye, love you all guys.